ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣದ ಕುರಿತು ಫೈನಲ್ ಸರ್ಕಾರದ ಕಡೆಯಿಂದ ನಿಮ್ಮೆಲ್ಲ ಮಹಿಳೆಯರಿಗೆ ಬೆಳ್ಳಂಬೆಳಗ್ಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅವರು ಕೊಟ್ಟಿರುವಂಥ ಭರ್ಜರಿ ಗುಡ್ ನ್ಯೂಸ್ ಏನು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ನ ಕೊಡಿ ಸ್ನೇಹಿತರೆ. ನಾನೀಗ ಡೈರೆಕ್ಟಾಗಿ ಟಾಪಿಕ್ಕಿಗೆ ಬರ್ತೀನಿ. ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣಕ್ಕಾಗಿ ಈಗ ಎಲ್ಲ ಮಹಿಳೆಯರು ಕಾಯ್ತಾ ಇದ್ದಾರೆ. ಯಾಕಂದರೆ ಈಗ ನಿಮಗೆ ಪೆಂಡಿಂಗ್ ಇರುವಂಥದ್ದು ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ. ನೆಕ್ಸ್ಟ್ ಈಗ ಮೇ ತಿಂಗಳಿದು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಈ ರೀತಿಯಾಗಿ ಕೊಟ್ಕೋತಾ ಹೋದರೆ ಕರೆಕ್ಟಾಗಿ ಇರುತ್ತೆ. ಈಗ ನಿಮಗೆ ಈಗ ಸರ್ಕಾರದವರು ಪೆಂಡಿಂಗ್ ಇಟ್ಟುಕೊಂಡಿರೋದು ಬಂದುಬಿಟ್ಟು ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣ ಸ್ನೇಹಿತರೆ. ಮೊದಲನೇದಾಗಿ ಹತ್ತೊಂಬತ್ತನೇ ಕಂತಿನ ಹಣದ ಕುರಿತು ಮಾತನಾಡೋಣ. ಯಾವಾಗ ಹಣ ಜಮೆ ಆಗುತ್ತೆ ಅಂತ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣದ ಕುರಿತು ಮಾತನಾಡೋಣ. ಈಗ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣದ ಕುರಿತು ಸರ್ಕಾರದವರು ಕೊಟ್ಟಿರುವಂಥ ಅಪ್ಡೇಟ್ ಏನಂದರೆ, ಮಹಿಳೆಯರಿಗೆ ಅವರು ಹೇಳ್ತಿರುವಂಥದ್ದು ಏನಂದರೆ, ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಅಂದರೆ ಫೆಬ್ರವರಿ ತಿಂಗಳಿನ ಹಣ ಅಂದರೆ ಫೆಬ್ರವರಿ ತಿಂಗಳಿನ ಹಣ ನಿಮಗೆ ಯಾವಾಗ ಬಂದು ಜಮೆ ಆಗಬೇಕಿತ್ತು, ಮಾರ್ಚ್ನಲ್ಲಿ ಜಮೆ ಆಗಬೇಕು. ಗೃಹಲಕ್ಷ್ಮಿದು ಇರುವಂತಹ ಪ್ರೋಸೆಸ್ ಇದೇ ರೀತಿ ಡಿಸೆಂಬರ್ದು ಜನವರಿಯಲ್ಲಿ ಜಮೆ ಮಾಡಬೇಕು, ಜನವರಿದು ಫೆಬ್ರವರಿಯಲ್ಲಿ ಜಮೆ ಮಾಡಬೇಕು, ಫೆಬ್ರವರಿದು ಮಾರ್ಚ್ನಲ್ಲಿ ಜಮೆ ಮಾಡಬೇಕು. ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಫೆಬ್ರವರಿ ತಿಂಗಳಿನ ಹಣ ಮಾರ್ಚ್ನಲ್ಲೇ ಹಣ ಜಮೆ ಆಗಬೇಕಿತ್ತು. ಇವತ್ತು ದಿನಾಂಕ ಬಂದು ಏಪ್ರಿಲ್ ಒಂಬತ್ತು. ನಿಮಗೆ ಇನ್ನೂ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ಜಮೆ ಆಗಿಲ್ಲ. ಈಗ ನೀವೆಲ್ಲರೂ ಪ್ರಶ್ನೆ ಮಾಡೇ ಮಾಡ್ತೀರಾ, ಯಾಕೆ ನಮಗೆ ಇನ್ನೂ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ, ನಿಮಗೆ ಜಮೆ ಮಾಡಿ ಅಂತ. ಅದಕ್ಕೆ ಈಗ ಸರ್ಕಾರದವರು ಏನು ಹೇಳ್ತಿದ್ದಾರೆ ಅಂದರೆ, ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನಾವು ಆಲ್ರೆಡಿ ಎರಡು ಸಾವಿರದ ಐನೂರು ಕೋಟಿ ನಮಗೆ ವರ್ಗಾವಣೆ ಆಗಿದೆ, ಹಣಕಾಸು ಇಲಾಖೆಯಿಂದ ನಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದು ತಲುಪಿದೆ. ಈಗ ನಿಮ್ಮ ನಿಮ್ಮ ಖಾತೆಗಳಿಗೆ ಡಿ ಬಿ ಟಿ ಮುಖಾಂತರ ಪುಷ್ ಮಾಡೋದು ಅಷ್ಟೇ ಬಾಕಿ ಇದೆ. ಮಹಿಳೆಯರ ಖಾತೆಗಳಿಗೆ ನಮ್ಮ ಕರ್ನಾಟಕ ಮೂವತ್ತೊಂದು ಜಿಲ್ಲೆಯ ಫಲಾನುಭವಿಗಳಿಗೂ ಎಲ್ಲರಿಗೂ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತಿನ ಹಣ ನಾವು ಜಮೆ ಮಾಡ್ತೀವಿ. ಆಲ್ರೆಡಿ ನಮಗೆ ಹಣಕಾಸು ಇಲಾಖೆಯಿಂದ ಹಣ ಬಂದಿದೆ. ಹತ್ತೊಂಬತ್ತನೇ ಕಂತಿನ ಹಣ ಮಹಿಳೆಯರಿಗೆ ಜಮೆ ಮಾಡೋದಕ್ಕೆ ಹಣಕಾಸು ಇಲಾಖೆಯಿಂದ ನಮ್ಮ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದಿದೆ. ನಿಮಗೆ ಇದೇ ಏಪ್ರಿಲ್ ಹತ್ತನೇ ತಾರೀಕಿನಿಂದ ಏಪ್ರಿಲ್ ಹದಿನೈದನೇ ತಾರೀಕೊಳಗಡೆ ನಿಮ್ಮ ಎಲ್ಲರ ಖಾತೆಗಳಿಗೂ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಎಲ್ಲ ಮಹಿಳೆಯರಿಗೂ ಒಂದು ಕೋಟಿ ಇಪ್ಪತ್ತು ಮೂವತ್ತೆರಡು ಲಕ್ಷ ಫಲಾನುಭವಿಗಳಿಗೂ ಒಂದೇ ಸರಿ ಅಮೌಂಟ್ ಆದರೆ ಜಮೆ ಮಾಡೋದಕ್ಕೆ ಆಗಲ್ಲ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಆದ್ದರಿಂದ ಹತ್ತನೇ ತಾರೀಕಿನಿಂದ ಹಣ ಜಮೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹದಿನೈದನೇ ತಾರೀಕೊಳಗಡೆ ನಿಮ್ಮೆಲ್ಲರಿಗೂ ಹತ್ತೊಂಬತ್ತನೇ ಕಂತಿನ ಹಣ ಕ್ಲಿಯರ್ ಆಗುತ್ತೆ. ಇದು ಸುದ್ದಿಗಾರರೊಂದಿಗೆ ಮಾತನಾಡಿ ಸಚಿವೆಯಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅಧಿಕೃತವಾದ ಮಾಹಿತಿ ಕೊಟ್ಟಿರುವಂಥದ್ದು. ಇದು ಕ್ಲಿಯರ್ ಆಯಿತು. ಈಗ ಹತ್ತೊಂಬತ್ತನೇ ಕಂತಿನ ಹಣದು ನಿಮ್ಮೆಲ್ಲರಿಗೂ ಕ್ಲಿಯರ್ ಆಗಿದೆ. ಈಗ ಇಪ್ಪತ್ತನೇ ಕಂತಿನ ಹಣದ ಕುರಿತು ಬರೋಣ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ನಿಮ್ಮ ನಿಮ್ಮ ಖಾತೆಗಳಿಗೆ ಜಮೆ ಆಗಬೇಕಾಗಿರುವಂತಹ ತಿಂಗಳು ಬಂದ್ಬಿಟ್ಟು ಏಪ್ರಿಲ್ ತಿಂಗಳು. ಯಾವ ರೀತಿ ಏಪ್ರಿಲ್ ತಿಂಗಳಿನಲ್ಲಿ ನಿಮಗೆ ಹಣ ಬರಬೇಕು? ಇಪ್ಪತ್ತನೇ ಕಂತಿನ ಹಣ ಅಂದರೆ ಇದು ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಅಂದರೆ ಮಾರ್ಚ್ ತಿಂಗಳಿನ ಹಣ. ಮಾರ್ಚ್ ತಿಂಗಳಿನ ಹಣ ರೂಲ್ಸ್ ಪ್ರಕಾರ ಅವರು ನಿಮಗೆ ಯಾವಾಗ ಜಮೆ ಮಾಡಬೇಕು? ಏಪ್ರಿಲ್ ತಿಂಗಳಿನಲ್ಲಿ ಜಮೆ ಮಾಡಬೇಕು. ಆದ್ದರಿಂದ ಈಗ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿರುವಂಥದ್ದು ಏನಂದರೆ, ಮಹಿಳೆಯರು ಇದೇ ತಿಂಗಳು ಮೂವತ್ತನೇ ತಾರೀಕು ಏಪ್ರಿಲ್ ಮೂವತ್ತನೇ ತಾರೀಕೊಳಗಡೆ ನಮಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಜಮೆ ಮಾಡಿ ಅಂತ ಒತ್ತಾಯ ಮಾಡ್ತಿದ್ದಾರೆ. ಈ ಒಂದು ಏಪ್ರಿಲ್ ಮೂವತ್ತನೇ ತಾರೀಕೊಳಗಡೆ ಎಲ್ಲ ಮಹಿಳೆಯರ ಖಾತೆಗಳಿಗೆ ಹಣ ಜಮೆ ಮಾಡಿದ್ದಾರೆ ಅಂದರೆ ನೆಕ್ಸ್ಟ್ ತಿಂಗಳಿನಿಂದ ಕರೆಕ್ಟಾಗಿ ಆ ಕಂತಿನ ಹಣ ಅವಾಗವಾಗ ಬಂದು ಜಮೆ ಆಗುತ್ತೆ. ಈಗ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಸ್ನೇಹಿತರೆ ನಿಮ್ಮ ನಿಮ್ಮ ಖಾತೆಗಳಿಗೆ ಬಂದು ಇದೇ ತಿಂಗಳು ಮುಕ್ತಾಯದೊಳಗಡೆ ನಿಮ್ಮ ಖಾತೆಗಳಿಗೆ ಜಮೆ ಆಗಲೇಬೇಕು. ಯಾಕಂದರೆ ಈಗ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ನೆಕ್ಸ್ಟ್ ಮೇ ತಿಂಗಳಿನಿಂದ ಕರೆಕ್ಟಾಗಿ ಹಣ ಜಮೆ ಮಾಡ್ಕೋತಾ ಹೋಗಬಹುದು. ಮೇ ತಿಂಗಳಿನಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಮತ್ತು ಜೂನ್ ತಿಂಗಳಿನಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ, ಜುಲೈ ತಿಂಗಳಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ, ಈ ರೀತಿಯಾಗಿ ತಿಂಗಳ ತಿಂಗಳು ಕರೆಕ್ಟಾಗಿ ಒಂದೊಂದು ತಿಂಗಳ ಹಣ ಜಮಾ ಮಾಡ್ಕೊಳ್ತಾ ಹೋದರೆ ಮಹಿಳೆಯರಿಗೂ ಕನ್ಫ್ಯೂಸ್ ಆಗಲ್ಲ, ಯಾವ ಯಾವ ಕಂತು ಯಾವಾಗ ಯಾವಾಗ ಕೊಡ್ತಿದ್ದಾರೆ ಅನ್ನುವಂಥದ್ದು ಕನ್ಫ್ಯೂಸ್ ಆಗಲ್ಲ ಸ್ನೇಹಿತರೆ. ಒಂದು ತಿಂಗಳಲ್ಲಿ ಎರಡು ಕಂತು ಬರುತ್ತೆ, ಒಂದು ತಿಂಗಳಿನಲ್ಲಿ ಅಮೌಂಟೇ ಬರಲ್ಲ, ಈ ರೀತಿ ಆಗಲ್ಲ, ಕನ್ಫ್ಯೂಸ್ ಆಗಿರ್ತಾರೆ. ಆದ್ದರಿಂದ ಸರ್ಕಾರದ ಕಡೆಯಿಂದ ಈ ಒಂದು ಕ್ಲಾರಿಫಿಕೇಷನ್ ನಿಮ್ಮೆಲ್ಲರಿಗೂ ಸಿಗ್ತಿರುವಂಥದ್ದು ಸ್ನೇಹಿತರೆ. ಇದು ಸದ್ಯಕ್ಕೆ ಇರುವಂತಹ ಅಪ್ಡೇಟ್. ಗೃಹಲಕ್ಷ್ಮಿ ಯೋಜನೆಯ ಹದಿನೆಂಟನೇ ಕಂತಿನ ಹಣ ಯಾರಿಗೆ ಪೆಂಡಿಂಗ್ ಇದೆಯೋ ನಿಮಗೂ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ನಿಮಗೂ ಇದೇ ಹದಿನೈದನೇ ತಾರೀಕೊಳಗಡೆ ಕ್ಲಿಯರ್ ಮಾಡ್ತಾರಂತೆ ಸ್ನೇಹಿತರೆ. ಇದು ಸದ್ಯಕ್ಕೆ ಅಪ್ಡೇಟ್. ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಇದೇ ತಿಂಗಳಿನಲ್ಲಿ ಬೇಕಾ ಬೇಡವಾ ಅನ್ನುವಂಥದ್ದನ್ನು ನೀವು ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಹತ್ತೊಂಬತ್ತನೇ ಕಂತಿನ ಹಣ ಅಂತೂ ಪಕ್ಕ ಈ ತಿಂಗಳಿನಲ್ಲಿ ಬಂದೇ ಬರುತ್ತೆ. ಇಪ್ಪತ್ತನೇ ಕಂತಿನ ಹಣ ಕೂಡ ನಿಮಗೆ ಬೇಕಾ ಬೇಡವಾ, ನಿಮಗೆ ಹಣ ಬೇಕು ಅನ್ನೋದಾದರೆ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಇದೇ ತಿಂಗಳಿನಲ್ಲಿ ಇಪ್ಪತ್ತನೇ ಕಂತಿನ ಹಣ ಬೇಕು ಅಂತ ಹೇಳಿ ನೀವು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.